ಇವತ್ತಿನ ವ್ಲಾಗು ಕಾರ್ ತೊಳೆಯೋದ್ರಿಂದ ಸ್ಟಾರ್ಟ್ ಮಾಡೋಣ. ಡೈಲಿ ವ್ಲಾಗ್ ಮಾಡಬೇಕು ಅಂತ ಹೆವಿ ಆಸೆ, ಬಟ್ ಆಗ್ತಿರ್ಲಿಲ್ಲ. ಇವತ್ತಿಂದ ಮಟ್ ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Daily vlog, daily vlog, daily vlog non stop ಮಾಡ್ತಾರೆ. ಏನೋ ಅನ್ಸಲ್ಲ, ಮೂರು ದಿನಕ್ಕೆ ಒಂದ್ಸಲಿ, ಆರು ದಿನಕ್ಕೆ ಒಂದ್ಸಲಿ, ತಿಂಗಳಿಗೆ ಒಂದ್ಸಲಿ ಮಾಡಿದ್ರೆ ಹಿಂಗೆಲ್ಲ ಆಗ್ತಾ ಇರುತ್ತೆ. ಗೈಸ್, ಗಾಡಿನೇ ಓಡ್ಸಕ್ ಬರಿಲ್ದವನಿಗೆ ಒಂದ್ ಕೈಯಲ್ಲಿ ವ್ಲಾಗು, ಒಂದ್ ಕೈಯಲ್ಲಿ <laughs> ಗಾಯ್ಸ್. ಆಯ್ತು, ಸಾಕು ಇಷ್ಟು ಕಾಯಿ. ಗೈಸ್, ಕಾಣ್ತಾ ಇದೆಯಾ ಈ ಶಾರ್ಟದ್ದು ಕಿತ್ತೋಗಿರೋ ರೋಡಿಗೆ ಟ್ಯಾಕ್ಸ್? ಗೈಸ್, ರೋಡ್ಗಳು ಹೆಂಗೆ ಅಂದ್ರೆ ಯಾವ ನಾರು ಬಿದ್ದು ಸಾಯ್ಬೇಕು ಅಲ್ಲಿ ತನಕ ರೋಡ್ಗಳು ರೆಡಿ ಮಾಡೋದು. ರಾಜಕಾರಣಿಗಳು ಬಂದ್ ನೆಟ್ಟು ಶೃಂಗೇರಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಅವ್ರಿಗೆ ಏನಪ್ಪಾ, ಒಂದ್ಸಲಿ ಬರ್ತಾರೆ, ಒಳ್ಳೆ ಕಾರು, ಸಸ್ಪೆನ್ಷನ್ ಕೇಳ್ತೀರಾ? ಗಾಯ್ಸ್, ಹೆಂಗೋ ಒಂದ್ ಜಾಗದಲ್ಲಿ ಹಾಕೊಂಡು ಲೈಟ್ ಆಗಿ ವ್ಯಾಪಾರ ಆಗ್ತಾ ಇತ್ತು ಅನ್ಕೊಳ್ಳಿ, ಪೊಲೀಸ್ ಅವ್ರು ಬಂದ್ಬಿಟ್ಟು ಎತ್ತಿಸ್ಬಿಡೋದ. ಗಾಯ್ಸ್, ಇವತ್ತಿನ ಆಟ ಮುಗೀತು ಅನ್ಕೊಳ್ಳಿ. ಗಾಯ್ಸ್, ಇವತ್ತಿನ ದಿನ ಖರಾಬ್ಕಿಂತ ಖರಾಬ್ ಅನ್ಕೊಳ್ಳಿ. ನೈಂಟಿ ಸೆವೆನ್ ಸುಭಾಷ್ ನೋಡಿ, ಇನ್ಸ್ಟಾಗ್ರಾಮ್ ಬಾಡಿ ಬಿಲ್ಡರ್ ಅವ್ರು ಹೇಳ್ತಾರಲ್ಲ, ಖರಾಬ್ಕಿಂತ ಖರಾಬ್ ಇವತ್ತು, ಸೆಕ್ಸಿ ಸೆಕ್ಸಿ ಹ್ಯಾಪ್ ಅಂತ. ನಂದು ಹಂಗಾಗಿಲ್ಲ, ಖರಾಬ್ಕಿಂತ ಖರಾಬ್ ಜೀವನ ಇವತ್ತು. ಪ್ರತಿದಿನ ಹೆಂಗ್ ಓಡುತ್ತೋ ವ್ಲಾಗ್ ಹಂಗೆ ತೋರಿಸಿ ಮೆಮೊರಿ ಲಾಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಇನ್ನು ಅದೇನಾದ್ರೂ ಆಗ್ಲಿ guys.
The bad guy.
Hello, darling.
I'm
Guys, ಇವತ್ತಿನ ವ್ಲಾಗು ಕಾರ್ ತೊಳೆಯೋದ್ರಿಂದ ಸ್ಟಾರ್ಟ್ ಮಾಡೋಣ. ಡೈಲಿ ವ್ಲಾಗ್ ಮಾಡಬೇಕು ಅಂತ ಹೆವಿ ಆಸೆ, ಬಟ್ ಆಗ್ತಿರ್ಲಿಲ್ಲ. ಇವತ್ತಿಂದ ಮಟ್ ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಇರಿ. ಇದು ನನ್ನ ರೊಟೀನ್ ಆಗಿದೆ ಗೈಸ್, ಏನು ಮಾಡೋದು ಹೇಳಿ. ಪ್ರತಿದಿನ ಇಷ್ಟೇ, ಗಾಡಿ ತಗೋಬಾ, ನಿಲ್ಲಿಸು, ಕಾಯಿ ಇದ್ದರೆ ತೆಗಿ. ಯಾಕೆಂದರೆ ಕಾಯಿ ಏನಾದ್ರು ಇದ್ರೊಳಗೆ ಹಿಂಗೆ ಬಿಟ್ಬಿಟ್ರೆ ಇದ್ರ ಹೀಟಿಗೆ ಕಾಯಿ ಒಡೆದೋಗ್ತವೆ ಅಂದ್ಕೊಳ್ಳಿ, ಒಡು ಬರ್ತವೆ, ವೇಸ್ಟ್ ನನಗದು. ಸೊ ಹಂಗೆ ಗಾಡಿ ವಾಶ್ ಮಾಡಿಸ್ಬೇಕಿತ್ತು, ಮಾಡಿಸಿಲ್ಲ. ಏನೋ ಕೇಳಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಇದು ನಮ್ಮ ಹುಡುಗರೇ ಕೇಳಾಯ್ತು ಬಿಡಿ, ಏನೋ ಮಚ್ಚ ಮುಸ್ಲಿಂ ಆಗ್ಬಿಟ್ಟಿದ್ಯಾ ಅಂತ. ಇದು ಲೈಟಾಗಿ ಒಂಚೂರು ಇತ್ತು, ಇನ್ನು ಸೇರ್ಸಿ ತೆಗೆದ್ಬಿಟ್ಟೆ, ಶಾರ್ಟ್ ಆಗ್ಬಿಡ್ತು. ಸೊ ಹಂಗೆ ಕಾಣ್ತಿದ್ದೀನಿ ಗಾಯ್ಸ್. ನೋಡಿ, ಏನೋ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ಗಾಡಿ ಬಂದ್ಬಿಡ್ತು. ಈ ಕಡೆ ತೆಗಿಯಂಗೂ ಇಲ್ಲ, ಮುಂದಕ್ಕೆ ಹೋಗಂಗಿಲ್ಲ, ಹಿಂದಕ್ಕೆ ಬರಂಗಿಲ್ಲ, ತಂದಿಲ್ಲ ಹಾಕೋಬಿಟ್ಟಿದ್ದೀನಿ. ಅಪ್ಪ, ಇದು ಹೆಂಗ್ ಕಾಣ್ತಿದೆ ಅಂದ್ರೆ, ನೆನ್ನೆ ಚೆನ್ನಾಗಿತ್ತು ಗಾಯ್ಸ್. ಇದೊಂದು ಚೂರು ದಪ್ಪ ದಪ್ಪ ಇರಬೇಕಾದ್ರೆ ಒಳ್ಳೆ ತಮಿಳಿಯನ್ಸ್ ಹುಡುಗರ್ತಾರಲ್ಲ ಹಂಗೆ ಕಾಣ್ತಾ ಇದ್ದೆ. ಇನ್ನೊಂದು ಚೂರು ಶಾರ್ಟ್ ಮಾಡೋದಂತ ಶಾರ್ಟ್ ಮಾಡಿದ್ದಕ್ಕೆ ಇದು ಹೆಂಗೆ ಕಾಣ್ತಿದೆ ಅಂದ್ರೆ ಇವಾಗ ಮುಸ್ಲಿಂ ಹುಡುಗ ಆಗ್ಬಿಟ್ಟಿದ್ದೀನಿ ಫುಲ್ಲು. ರಿಯಾಕ್ಷನ್ಗಳು ಹೆಂಗಿರುತ್ತೆ ಗೊತ್ತಿಲ್ಲ, ತೂರಲ್ಲಿ ನೋಡಬೇಕು.
Daily vlog daily vlog daily vlog non stop ಮಾಡ್ತಾರೆ ಏನೋ ಅನ್ಸಲ್ಲ. ಮೂರು ದಿನಕ್ಕೆ ಒಂದ್ಸಲಿ, ಆರು ದಿನಕ್ಕೆ ಒಂದ್ಸಲಿ, ತಿಂಗಳಿಗೆ ಒಂದ್ಸಲಿ ಮಾಡಿದ್ರೆ ಹಿಂಗೆಲ್ಲ ಆಗ್ತಾ ಇರುತ್ತೆ. ನೋಡೋಣ, ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ. ಗಾಯ್ಸ್, ಗಾಡಿನೇ ಓಡ್ಸೋಕೆ ಬರಿಲ್ದವನಿಗೆ ಒಂದು ಕೈಯಲ್ಲಿ ವ್ಲಾಗು, ಒಂದು ಕೈಯಲ್ಲಿ <laughs> ಒಂದು ಕೈಯಲ್ಲಿ ಡ್ರೈವಿಂಗು, ಒಂದು ಕೈಯಲ್ಲಿ ವ್ಲಾಗು. ಮಜಾ ನೋಡಿ. ನಾನು ಸ್ಯಾಮ್ ಸಮೀರ್ ಆಗ್ಬಿಟ್ಟಿದ್ದೀನಿ ಗಾಯ್ಸ್ ಈಗ. ಸ್ಯಾಮ್ ಸಮೀರ್ ರೇಂಜಿಗೆಲ್ಲ ನಮ್ಮ ಕೈಲಿ ಆಗಲ್ಲ, ಬಟ್ ಅವರು ಪ್ರಯತ್ನ ಪಟ್ಟಿರೋದಕ್ಕೆಲ್ವ ಆಗಿರೋದು. ಯಜಮಾನ್ರು ಹೂವು ಕೊಯ್ತಿದ್ದಾರೆ, ಕೇಳೋಣ. ಗಾಯ್ಸ್ ಆಯಿತು, ಸಾಕು ಇಷ್ಟು ಕಾಯಿ. ಇಷ್ಟು ಕಾಯಿ ಸೇರಾದ್ರೆ ನನಗೆ ಆ ದಿನಕ್ಕೆ ಹಬ್ಬ ಅಂದ್ಕೊಳ್ಳಿ. ಇವಾಗ ಇದಕ್ಕೊಂದು ಇದು ಮುಚ್ಚಬೇಕು, ಬಿಸಿಲು ಬೇರೆ ಜಾಸ್ತಿ. ಒಂದು ಗೋಣಿ ಚೀಲ ಕಟ್ ಮಾಡಿ. ಇನ್ನೊಂದು ನಮ್ಮ ರಾಖಿ ಬೇರೆ, ರಾಖಿ ರಾಖಿ ಮಲಗಿದೆ. ರಾಖಿ ಹೇಳಿದ್ನಲ್ಲ ಈ ಹೆಡ್ ಚೇಂಜ್ ಮಾಡಬೇಕು ಅಂತ. ಈ ಹೆಡ್ ಚೇಂಜ್ ಮಾಡಿ ಈ ಪ್ಲೇಟ್ ಚೇಂಜ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಮಲಗಿರಲಿ ಅಂತ ಮಲಗಿಸೀನಿ ಅಲ್ವಾ ರಾಖಿ. ಈ ಥರ ನೀರು ಹಾಕಿ ಮುಚ್ಚಿಬಿಟ್ರೆ ವೆಟ್ಟಿರುತ್ತೆ, ಹೀಟಾಗಲ್ಲ.
A few moments later.
Petrol ಹಾಕ್ಸಿ ಸಫಿಷಿಯೆಂಟ್ ಆಗಿ ಒಳ್ಳೆ ಸಾಂಗ್ ಸಾಂಗ್ ಕೇಳಿಸ್ತಿದೆ ಅನ್ಸುತ್ತಲ್ಲ. ಈ ಸಾಂಗ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಏನೋ ಹಳೇದೆಲ್ಲ ನೆನಪಾಗ್ಬಿಡುತ್ತೆ ಈ ತರ ಸಾಂಗ್ಗಳು ಕೇಳಿದಾಗ. ನನಗೆ ತಿಕ್ಕಾ ಹುರಿಯೋದು ಹೆವಿ ಏನು ಅಂದ್ರೆ, ಮುಂದೆ ತೋರಿಸ್ತೀನಿ ಅದೇನು ಅಂತ. ಗೈಸ್ ಕಾಣ್ತಾ ಇದೆಯಾ ಈ ಶಾರ್ಟದ್ದು ಕಿತ್ತೋಗಿರೋ ರೋಡಿಗೆ ಟ್ಯಾಕ್ಸ್? ನಮ್ಮನ್ನ ಆಲ್ದೂರಿಗೆ ಹೋಗೋ ತನಕನೂ ಇದೆ ಅನ್ಕೊಳ್ಳಿ ರೋಡ್. ಇದೆಲ್ಲ ಮಜಾ ಇನ್ನು ಮುಂದೆ ಇದೆ ಆಲ್ದೂರಲ್ಲಿ. ಆಲ್ದೂರಿಗೆ ಎಂಟ್ರಿ ಆಗೋ ರೋಡು, ಶೃಂಗೇರಿಗೆ ಮೈನ್ ರೋಡು. ಅಪ್ಪ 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 ಎಷ್ಟು ಚೆನ್ನಾಗಿ ಅದು. ಇಲ್ಲ ಯಾರು ರೋಡ್ ಮೇಂಟೈನ್ ಮಾಡೋದು ಅಂತ. ಟ್ಯಾಕ್ಸ್ ಮಾತ್ರ ಚೆನ್ನಾಗಿ ಹಾಕ್ತಾರೆ. ಇಂಡಿಯಾದಲ್ಲೇ ರೋಡ್ ಟ್ಯಾಕ್ಸಿಗೆ ನಂಬರ್ ಒನ್ ಅನ್ಕೊಳ್ಳಿ. ರೋಡ್ ಮಾತ್ರ ನೆಟ್ಟಗಿಲ್ಲ ನೋಡಿ. ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಲೆಂತಿ ಆಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ಆದ್ರೂ ನೋಡಿ ಎಲ್ಲಿ ತನಕ ರೋಡ್ ಹಿಂಗೆ ಇದೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕಿತ್ತೋಗಿರೋ ರೋಡ್ ನೋಡಿ ಇಲ್ಲಿ. ನನಗೆ ಯೂಟ್ಯೂಬ್ ಅಲ್ಲಿ ಏನ್ ಮಾಡ್ಬೇಕು ಅನ್ಸುತ್ತೆ ಗೊತ್ತಾ ಈಗ? ಬರೀ ಇಂಥ ವ್ಲಾಗ್ಗಳೇ ಮಾಡ್ಬೇಕು. ಎಲ್ಲೆಲ್ಲಿ ರೋಡ್ ಕಿತ್ತೋಗಿದೆ, ಎಲ್ಲೆಲ್ಲಿ ಏನಾಗಿದೆ ಜನಗಳಿಗೆ ತೋರಿಸ್ಬೇಕು. ಗಾಯ್ಸ್ ರೋಡ್ಗಳು ಹೆಂಗೆ ಅಂದ್ರೆ ಯಾವನ್ನಾರು ಬಿದ್ದು ಸಾಯ್ಬೇಕು ಅಲ್ಲಿ ತನಕ ರೋಡ್ಗಳು ರೆಡಿ ಮಾಡೋದು. ಏನ್ ಗಾಯ್ಸ್ ಇದು? ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೋಗ್ಲಿ, ಗುಂಡಿಗಳು ನೋಡಿ ಹೋಗ್ಲಿ, ಗುಂಡಿಗಳು. ಇವ್ರ ಸಂತಾನ ಹಡ್ಗ ಯಾವನ್ನಾರು ಬಿದ್ದು ಸಾಯ್ಬೇಕು. ಅಲ್ಲ ಇಲ್ಲಿ ಇಷ್ಟು ರೋಡ್ ಹೋಗ್ಲಿ, ಈ ರೇಂಜ್ ಕಿತ್ತು ಪುಡಿಯಾಗಿ ಹೋಗಿದೆ. ಒಬ್ಬನ್ನಾದ್ರೂ ರೋಡ್ ರೆಡಿ ಮಾಡಿಸ್ತಾರ ಹೋಗ್ಲಿ? ಆ ದುಡ್ಡು ಬರೋ ಸ್ಯಾಂಕ್ಷನ್ ಆಗುತ್ತೆ, ಓಟ್ಗಳು ಕೇಳ್ತಾರೆ, ಜನಗಳು ಮಾತಾಡ್ಬೇಕು. ಜನಗಳಿಗೆ ಓಡಾಡಕ್ ರೋಡ್ ಬೇಡ. ಆ ನನ್ ಮಕ್ಳಿಗೇನು ಇನೋವಾ ಕ್ರಿಸ್ಟಾ ಹೈಬ್ರಿಡ್ ಅಲ್ಲಿ ಬರ್ತಾರೆ, ಏನು ಗೊತ್ತಾಗಲ್ಲ ಗುಂಡಿ ಗಿಂಡಿ. ಆ ರಾಜಕಾರಣಿಗಳು ಬಂದ್ ನೆಟ್ಟು ಶೃಂಗೇರಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಅವ್ರಿಗೆ ಏನಪ್ಪಾ, ಒಂದ್ಸಲಿ ಬರ್ತಾರೆ, ಒಳ್ಳೆ ಕಾರು, ಸಸ್ಪೆನ್ಷನ್ ಕೇಳ್ತೀರಾ? ಆ?
ಡೈಲಿ ಓಡಾಡೋರ್ ಕತೆ ಏನು ಹೋಗ್ಲಿ. ಯಾವನ್ನಾರು ಗುಂಡಿಗೆ ಬಿಸಾತ್ರೆ ಯಾವನ್ ಹೊಣೆ, ಯಾವನು ಕೇಳಕ್ಕಾಗಲ್ಲ, ಕೇಳಿದ್ರು ರೆಸ್ಪಾನ್ಸ್ ಬರಲ್ಲ. ಇಲ್ಲಿಂದ ಚೂರು ಮುಂದೆ ಇದೊಂದ್ ಚೂರು ರೋಡ್ ಚೆನ್ನಾಗಿದೆ ಅಂತ ಅನ್ಕೊಂಡ್ ಸ್ವಲ್ಪ ಗಾಡಿ ಓಡಿಸ್ಬೇಕಷ್ಟೇ. ಇದಾಗ್ದಂಗೆ ಒಂದು ಬರುತ್ತೀರಿ, ದೆವ್ವ ತೋರಿಸ್ತೀನಿ ದೆವ್ವನ ಇಲ್ಲಿ. ಇಲ್ಲಿ ನೋಡಿ, ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ಅನ್ಸುತ್ತೆ ಒಂದು ಆಂಟಿ ಗುಂಡಿನ ತಪ್ಸಕ್ ಹೋಗಿ ಗುಂಡಿಗೆ ಆರ್ ಸಿ ಆರ್ ಅನ್ಸುತ್ತೆ ಮಿಸ್ ಆಗಿ ಬಸ್ ಹೊಡ್ಕೊಂಡು ಹೋಗಿರೋದು. ನೋಡಿ ಇಲ್ಲಿ, ಗೊತ್ತಿಲ್ಲ ಗೈಸ್. ಇಲ್ಲಿ ನೋಡಿ, ಇಲ್ಲಿ ಇದೊಂದು ಸಣ್ಣ ಗುಂಡಿನ ಹೋಗ್ಲಿ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ನೋಡಿ. ಇದೇನ್ ಗುಂಡಿನ ಗೈಸ್ ಇದು? ನಮ್ಮನ್ ಯಾವನ್ನಾರು ತೆಗಿತೀರಾ ಕಣ್ರೋ, ತೆಗಿತೀರಾ ನನ್ನ ಮಕ್ಳ. ಯಾವನ್ ರೋಡ್ ರೆಡಿ ಮಾಡ್ತಾನೆ, ಕಾಂಟ್ರಾಕ್ಟ್ ವಹಿಸ್ಕೊಂತಾನೆ, ಆ ನನ್ನ ಮಕ್ಳು ಅವ್ರ ಫ್ಯಾಮಿಲಿನೇ ಬಿದ್ದು ಫಸ್ಟ್ ಸಾಯ್ಬೇಕು. ಆ ನನ್ನ ಮಕ್ಳಿಗೆ ಅವಾಗ ಅರ್ಥ ಆಗುತ್ತೆ. ಅಲ್ಲ, ಇದಕ್ಕೆಲ್ಲ ಗೌರ್ಮೆಂಟ್ ದುಡ್ಡು ಕೊಡಲ್ಲವಾ? ಹೋಗ್ಲಿ, ಎಲ್ಲಿ ಕೊಡುತ್ತೆ ಪಾಪ ಗೌರ್ಮೆಂಟ್ ಕೈಲಿ ಎಲ್ಲಿದೆ ದುಡ್ಡು? ಎಲ್ಲ ಇರೋ ಬರೋದೆಲ್ಲ ಗ್ಯಾರಂಟಿಗಳಿಗೆ ಕೊಟ್ಟು ಕೊಟ್ಟು ದೆಂಗಿಸ್ಕೊಂಡಿದೆ. ದುಡ್ಡೆಲ್ಲಿಂದ ಬರುತ್ತೆ ಪಾಪ ಗೌರ್ಮೆಂಟಿಗೆ? ಬೇಕಲ್ಲ. ಆ ಅಸಲಿ ಆಟ ಈಗ ಸ್ಟಾರ್ಟು ಅನ್ಕೊಳ್ಳಿ. ನಾನು ಹೇಳಿದ್ದು ಈ ವ್ಲಾಗ್ ಲೆಂತಿ ಆದ್ರೂ ಪರವಾಗಿಲ್ಲ, ಈ ವ್ಲಾಗ್ ನಿಲ್ಲೇ ಓಡ್ಸೋಣ. ಕಿತ್ತೋಗಿರೋ ರೋಡ್ ಅನ್ಕೊಳ್ಳಿ, ಕಿತ್ತೋಗಿರೋದು. ಥು. ಇಲ್ಲಿ ನೋಡಿ ಇಲ್ಲಿ ಇದು ಇದೆಲ್ಲ ಮಜಾ ಅಲ್ಲ ಗಾಯ್ಸ್, ಇನ್ನು ಮುಂದೆ ಇದೆ. ನೈಟಲ್ಲಿ ಯಾವನ್ ಯಾವನ್ ಯಾವ ಗುಂಡಿ ಹಾರಿಸ್ತಾನೋ. ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಹೋಗ್ಲಿ, ಇಲ್ಲಿ ನೋಡಿ ಇಲ್ಲಿ. ಥೋ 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 ನಮ್ಮನ್ ಯೂಟ್ಯೂಬಲ್ಲಿ ಈ ಥರ ಬೈದಿದ್ದಕ್ಕೆ ರಿಪೋರ್ಟ್ ಆರು ಮಾಡ್ಕೊಳ್ಳಿ, ಏನಾರು ಹಡಸ್ಕೊಳ್ಳಿ. ಈ ಥರ ರೋಡ್ಗಳು ನೋಡಿ ಬೈದಲ್ಲೇ ಇರಕ್ಕಂತೂ ಆಗಲ್ಲ. ಯಾವ ಬಾಳಿಗ್ರಯ್ಯ ರೋಡ್ ಟ್ಯಾಕ್ಸ್ ಇಸ್ಕೊಂತೀರಾ ಈ ಬಾಳಿಗ ಈ ಥರ ಕಿತ್ತೋರೋ ರೋಡ್ಗಳಿಗೆ? ಅಲ್ಲ, ಇದು ರೆಡಿ ಮಾಡೋಕ್ಕೆ ಏನಾದ್ರು ಮಳೆಗಾಲ ಬಿಡಿ ಮುಗೀತು, ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಗಿ ಬೇಸಿಗೆಗಾಲ ಬರುತ್ತೆ. ಆದ್ರೂ ಈ ರೋಡ್ಗಳು ಯಾಕೆ ಹಿಂಗೆ? ಹಾ, ಒಬ್ಬ ನಾರು ನೆಮ್ಮದಿಯಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಈ ರೋಡಲ್ಲಿ ಹೋಗ್ತಾನ? ಹೋಗಲ್ಲ. ಯಾಕೆ ಹೋಗ್ತಾ ಯಾಕೆ ಹೋಗಲ್ಲ ಹೇಳಿ? ಹೋಗಕ್ಕಪ್ಪಂತ ರೋಡ ಇರ್ತಾನೆ ಹೋಗಕ್ಕೆ. ಸ್ಕೂಲು ಸ್ಕೂಲ್ ಏರಿಯಾ ಇದೊಂದು, ಹಿಂದೆ ಒಂದು ಸ್ಕೂಲ್ ಏರಿಯಾ. ಎಂಥ ರೋಡು ನೋಡಿ ಹೋಗ್ಲಿ ಸ್ಕೂಲ್ ಏರಿಯಾ ಇರೋ ಜಾಗದಲ್ಲಿ. ಓ, ಇದು ಮೋಸ್ಟ್ಲಿ ಏನಕ್ಕೆ ಅಂದ್ರೆ ಸ್ಕೂಲ್ ಏರಿಯಾ ಅಲ್ಲ, ಎಲ್ಲರೂ ತುಂಬಾ ಸ್ಲೋ ಆಗಿ ಓಡಾಡ್ಲಿ ಅಂತ ಈ ತರ ಗುಂಡಿಗಳನ್ನ ಹಂಗೆ ಬಿಟ್ಟಿರೋದು ಅನ್ಸುತ್ತೆ ಅಲ್ಲ. ಇದು ನಮ್ಮ ಆಲ್ದೂರು ಚೆನ್ನಾಗಿದೆ. ಯಾಕೋ ಹಿಂದೆ ಟೈರು ಪಂಚರ್ ಆಯ್ತಾ ಅಂತ ಬಟ ಬಟ ಅಂತಿದೆ, ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಓಡ್ಸಕ್ ಒಂದ್ ತಿಕಾ ಉರಿತಿದೆ ನನಗಂತೂ. ಬಿಡಿ ಸತ್ತೋಗ್ಲಿ, ಗುಂಡಿಗಳನ್ನ ತೋರ್ಸೋದು ತೋರ್ಸ್ ತೋರ್ಸ್ ಬೇಜಾರಾಯ್ತು. ಇವ್ ನಂಬಲ್ಲ, ಏನೋ ಒಂಚೂರು ದಪ್ಪ ದಪ್ಪ ಜೆಲ್ಲಿ ಎಳ್ದಿರ್ಬೇಕಷ್ಟೇ. ಬಟ್ ಇಲ್ಲೆಲ್ಲ ಹೆಂಗಾಯ್ತು ಅಂದ್ರೆ ಸೇಮ್ ಒಳ್ಳೆ ಆಫ್ ರೋಡ್ ಗೊಚ್ಚೆ ಗೊಚ್ಚೆ ಆದಂಗೆ ಆಗಿತ್ತು. ಇವಾಗ ಒಂಚೂರು ಮಣ್ಣು ಹಾಕಿಯಾರೆ, ಮಣ್ಣಲ್ಲ ಅದು ಜಾರ್ ಬೀಳ್ಲಿ ಅಂತ ಇನ್ನೊಂಚೂರು ಚೆನ್ನಾಗಿ ಎಮ್ ಸೆಂಟ್ ಏನೋ ತಂದು ಹಾಕಿರೋದು. ಚೆನ್ನಾಗಿ ಬಂದು ರಪ್ಪನ ಬ್ರೇಕ್ ಹಾಕಿ ಜರ್ಕ್ ಹೊಡ್ಕೊಂಡು ಬೀಳ್ರಾಯ ಅಂತ. ಇಲ್ಲಿ ನೋಡಿ, ಇಲ್ಲಿ ಏನ್ ಚೆನ್ನಾಗಿದೆ ರೋಡು, ಕಾಣ್ತಾ ಇದೆಯಾ? ಈ ತರ ಗುಂಡಿ ರೋಡಲ್ಲಿ ಓಡಾಡ್ಬೇಕು. ಆಲ್ದೂರು ಟೌನು, ಟೌನ್ ಎಂಟ್ರಿ. ಇಲ್ಲಿ ನೋಡಿ, ಇಲ್ಲಿ ಹೋಗಿ ಅದೇ ನೋಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ದೊಡ್ಡ ಗುಂಡಿ, ದೊಡ್ಡ ಗುಂಡಿ ಗೈಸ್ ನೋಡಿ, ದೊಡ್ಡ ಗುಂಡಿ.
ನಾನು ಎಷ್ಟು ಚೆನ್ನಾಗಿ ಡ್ರೈವಿಂಗ್ ಕಲ್ತೆ ಅಂದ್ರೆ ಇಲ್ಲಿಗೆ ಸೆಟ್ ಆಗ್ಬಿಟ್ಟೆ ಒಂದೇ ಕೈಯಲ್ಲಿ. ಇಲ್ಲಿ ನೋಡಿ, ನೋಡಿ, ದೊಡ್ಡ ಗುಂಡಿ, ದೊಡ್ಡ ಗುಂಡಿ, ದೊಡ್ಡ ಗುಂಡಿ ನೋಡಿ. ನೆಕ್ಸ್ಟ್ ನೋಡಿ, ಮಜಾ ನೋಡಿ ಈಗ, ಮಜಾ ಮಜಾ ನೋಡಿ ಈಗ, ಮಜಾ ನೋಡಿ, ಕಾಣ್ತಿದ್ಯಾ? ಎಂತ ಮಜಾ ಅಂದ್ರೆ ಇದು. ನಮ್ದಿರ್ ದುಡ್ಡನ್ನೆಲ್ಲ ಎಲ್ಲಿಗೆ ಸುರಿತೀಯಾರೇ ಗೊತ್ತಿಲ್ಲ. ಇನ್ನೇನ್ ಅಭಿವೃದ್ಧಿ ಮಾಡ್ತಾರೆ? ಮೇನ್ ಬೇಕಾಗಿರೋದು ರೋಡು ಕಣ್ರಯ್ಯ, ರೋಡ್ ಮಾಡ್ರಯ್ಯ. ನಿಮ್ಗಳಿಗೆ ಗೃಹಲಕ್ಷ್ಮಿ ಹಣ ಹಾಕಿಲ್ಲ ಮೇಡಮ್ ಅಂತ ಕೇಳೋರೆ ಜಾಸ್ತಿ ಆದ್ರು ಬಿಟ್ರೆ ಗುಂಡಿಲ್ ಬಿದ್ದು ಸಾಯ್ತೀಯಾರ ಯಾರು ರೋಡ್ ರೆಡಿ ಮಾಡಿ ಅಂತ ಕೇಳೋರಿಲ್ಲ. ಗಾಯ್ಸ್, ಹೆಂಗೋ ಒಂದ್ ಜಾಗದಲ್ಲಿ ಹಾಕೊಂಡು ಲೈಟಾಗಿ ವ್ಯಾಪಾರ ಆಗ್ತಾ ಇತ್ತು ಅನ್ಕೊಳ್ಳಿ, ಪೊಲೀಸ್ ಅವ್ರು ಬಂದ್ಬಿಟ್ಟು ಎತ್ತಿಸ್ಬಿಡೋದ. ಅದಕ್ಕೆ ಒಂದ್ ರೌಂಡ್ ಸುತ್ತ ಆಡ್ತಿದೀನಿ. ಇಲ್ಲಿ ನೋಡ್ರು ಮತ್ತೆ ಅದೇ ಕಿತ್ತೋರೋ ರೋಡಲ್ಲೇ ಸುತ್ತಾಡ್ಬೇಕು. ಆಲ್ದೂರ ಅಲ್ಲ ಅವನ ಅಮ್ಮನಿದು, ಒಂಥರ ಯಮ ಯಮ ದೂರ ಐತಿ. ಇಲ್ಲಿ ನೋಡಿ ಗುಂಡಿಗಳು. ಓ ಭಾರಿ ಹಿಂಸೆ ಇವತ್ತು. ಚೆನ್ನಾಗಿ ಸೇಲ್ ಆಗೋ ಟೈಮಲ್ಲಿ ಟಾರ್ಗೆಟ್ ಹಾಕೊಂಡಿದ್ದೆ ಇಷ್ಟು ಕಾಯಿ ಸೇಲ್ ಆಗ್ಬೇಕು ಅಂತ. ಸಂತೆ ಒಳಗೆ ಜಾಗನ ಇಪ್ಪತ್ತಡಿ ಮೂವತ್ತಡಿ ಒಬ್ಬೊಬ್ರೆ ಹಾಕೊಂತಾರೆ. ಅಣ್ಣ ಒಂದ್ ಚೂರು ಹಾಕೊಂತೀವಿ ಅಂದ್ರೆ ಇಲ್ಲಿ ಬರ್ತಾರಪ್ಪ, ಅಲ್ಲಿ ಅವ್ರು ಬರ್ತಾರೆ, ಇಲ್ಲಿ ಇವ್ರು ಬರ್ತಾರೆ. ಹೊಸೊಬ್ರಿಗೆ ಜಾಗ ಅಂತೂ ಕೊಡೋದೇ ಇಲ್ಲ ಅನ್ಕೊಳ್ಳಿ. ಸೊ ಭಾರಿ ಹಿಂಸೆ. ಜಾಗ ಪ್ಲೇಸ್ ಮಾಡೋದಿದೆಯಲ್ಲ ಸಂತೆಗಳಲ್ಲಿ ಹೆವಿ ರಿಸ್ಕ್ ಅನ್ಕೊಳ್ಳಿ. ಗೈಸ್, ಜಸ್ಟು ಜಾಗ ಸಿಕ್ತು, ಒಂದ್ ಜಾಗದಲ್ಲಿ ಹಾಕೊಂಡಿನಿ. ಗೈಸ್, ಇವತ್ತು ಖುಷಿ ವಿಷಯ ಏನು ಅಂದ್ರೆ ಕಲ್ಲೇ ಕ್ಯಾಟ್ ಬಿಚ್ಚಿಯೇನೆ, ಕ್ಯಾಟ್ ಹಾಕೋಣ, ಹೆಡ್ ಚೇಂಜ್ ಮಾಡೋಣ, ಮೂರ್ ಕೆಲಸ ಇದೆ. ಹೆಂಗಾಗುತ್ತೆ ನೋಡೋಣ ಇವತ್ತಿರಿ. ಗೈಸ್, ಹೇಳಿದ್ನಲ್ಲ ಹೆಡ್ ಬಂದಿದೆ. ಮಿನಿ ಮಿನಿ ತೆಗ್ದು ದೊಡ್ಡ ದೊಡ್ಡದಾಕನ, ದೊಡ್ಡಮ್ಮ ಹಾಕನ, ದೊಡ್ಡಣ್ಣ ತಂದ್ಕೊಟ್ಟಿದ್ದು ದೊಡ್ಡಮ್ಮ ಹಾಕನ.
Eternity later.
Guys, ಇವತ್ತಿನ ಆಟ ಮುಗೀತು ಅನ್ಕೊಳ್ಳಿ. ಯಾವ ರೇಂಜಿಗೆ ಆಯ್ತು ಅಂದ್ರೆ ಬೆಳಿಗ್ಗೆ ಒಂದು ಒಳ್ಳೆ ಸ್ಪಾಟ್ ಅಲ್ಲಿ ಹಾಕೊಂಡಿದ್ದೆ, ಚೆನ್ನಾಗಿ ಹೋಗ್ತಾ ಇತ್ತು. ಪೊಲೀಸ್ ಬಂದು ತಿಕ್ಸ್ತಾ ತಿಕ್ಸಿ ಇನ್ನೊಂದ್ ಸ್ಪಾಟಿಗೆ ಹೋದೆ, ಲೈಟ್ ಆಗಿ ಹೋಗ್ತಾ ಇತ್ತು. ಮಧ್ಯಾಹ್ನ ಮೇಲಂತೂ ಒಬ್ರು ಕೇಳೋರ್ ಗತಿ ಇಲ್ಲ ಅನ್ಕೊಳ್ಳಿ. ಮತ್ತೆ ರಿಟರ್ನ್ ಆ ಸ್ಪಾಟಿಗೆ ಬಂದ್ರೆ ಬೈದ್ರು ಪರವಾಗಿಲ್ಲ, ಬೈಸ್ಕೊಂಡ್ರು ಪರವಾಗಿಲ್ಲ, ಏನಾರು ಮಾಡೋಣ ಅಂತ ಹೋದೆ. ಎಲ್ಲೇ ಕಾಯಿ ಕೇಳೋರ್ ಗತಿ ಇಲ್ಲ, ರೈಟ್ ಕೇಳಿ ವಾಪಸ್ ಹೋಗೋರು. ತಲೆ ಕೆಟ್ಟೋಗಿ ಕಡಿಮೆ ಕೊಟ್ಟು ಲಾಸ್ ಮಾಡ್ಕೊಳಕ್ಕಿಂತನೂ ಸುಮ್ನೆ ಚಿಕ್ಕಮಂಗ್ಳೂರ್ ಹೋಗಿ ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಇವತ್ತಿನ ವ್ಲಾಗ್ ಎಂಡ್ ಮಾಡೋಣ ಅಂತ ಹೋಗ್ತಾ ಇದೀನಿ. ನಮ್ಮೂರು ಹೊಸಳ್ಳಿ. ಬಿಸ್ನೆಸ್ ಇಲ್ದಲೆ ಮನೆಗೆ ಬಂದು ವಾಪಸ್ ಹೋಗೋ ಪರಿಸ್ಥಿತಿ. ಬಂದು ಹತ್ತು ನಿಮಿಷ ಕುತ್ಕೊಂಡು ಕಲ್ಲಂಗಡಿ ಹಣ್ಣು ತಿಂದು ಹೋಗ್ತಾ ಇದ್ದೀನಿ ಈಗ. ಹೋಗಿ ಇವತ್ತಿನ ವ್ಲಾಗಲ್ಲಿ ಕ್ಯಾಟ್ನಾರು ಕೂರ್ಸೋಣ, ಕ್ಯಾಟ್ ಕೂರಿಸಿ ಹೆಡ್ ಚೇಂಜ್ ಮಾಡಿಸಿ ಒಂದು ಹೆಡ್ ಗ್ಯಾಸ್ ಕಿಟ್ ತನ್ಬೇಕು, ಅದನ್ನ ತಗೊಂಡು. ಗಾಯ್ಸ್, ಇವತ್ತಿನ ದಿನ ಖರಾಬ್ಕಿಂತ ಖರಾಬ್ ಅನ್ಕೊಳ್ಳಿ. ನೈಂಟಿ ಸೆವೆನ್ ಸುಭಾಷ್ ಇದಾರೆ ನೋಡಿ, ಇನ್ಸ್ಟಾಗ್ರಾಮ್ ಬಾಡಿ ಬಿಲ್ಡರ್, ಅವ್ರು ಹೇಳ್ತಾರಲ್ಲ ಖರಾಬ್ಕಿಂತ ಖರಾಬ್ ಇವತ್ತು ಸೆಕ್ಸಿ ಸೆಕ್ಸಿ ಹ್ಯಾಪ್ ಅಂತ. ನಂದು ಹಂಗಾಗಿಲ್ಲ, ಖರಾಬ್ಕಿಂತ ಖರಾಬ್ ಜೀವನ ಇವತ್ತು. ಕಂಗಾಲ್ ಆಗ್ಬಿಟ್ಟಿದೀನಿ, ಕಂಗಾಲ್ ಖರಾಬ್ ಆಗ್ಬಿಟ್ಟಿದೆ ಇವತ್ತಿನ ಲೈಫು. ನಿಜ ಕಂಗಾಲೆ ಅನ್ಕೊಳ್ಳಿ ಇವತ್ತಿನ ವ್ಲಾಗು. ಪ್ರತಿ ದಿನ ಹೆಂಗ್ ಓಡುತ್ತೋ ವ್ಲಾಗ್ ಹಂಗೆ ತೋರಿಸಿ ಮೆಮೊರಿ ಲಾಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಇನ್ನು ಅದೇನಾದ್ರೂ ಆಗ್ಲಿ ಗೈಸ್.
ಗಾಯ್ಸ್, ಒಳ್ಳೆ ಬಿಗ್ ಬಾಸ್ ಅಲ್ಲಿ ಇರೋ ತರ ಪರಿಸ್ಥಿತಿ ಆಗ್ಬಿಟ್ಟಿದೆ ಗಾಯ್ಸ್. ನನಗೆ ನಾನೇ ಹೇಳ್ಕೋಬೇಕು ಏನಂತೇಳಿ. ಸಮಯ ಆರು ಮೂವತ್ತು, ಏನ್ ಮಾಡೋದ್ ಗೊತ್ತಾಗ್ತಿಲ್ಲ. ದಿನ ನೋಡ್ರಿ ಖರಾಬ್ ಕಿತ್ತ ಖರಾಬ್, ಸೆಕ್ಸಿ ಸೆಕ್ಸಿ ಖರಾಬ್ ಆಗ್ಬಿಟ್ಟಿದೆ. ಗಾಯ್ಸ್, ಸೈಲೆನ್ಸರ್ ಚೇಂಜ್ ಮಾಡಕ್ಕೆ ಮತ್ತೆ ಹೆಡ್ ಗ್ಯಾಸ್ಕೆಟ್ ಇದೆಲ್ಲ ತಗೊಂಡಿದ್ದೀನಿ. ಗಾಯ್ಸ್, ಎಲ್ಲಿ ನೋಡಿದ್ರು ಗುಂಡಿ. ಇಲ್ಲೊಂದು ಹಂಪ್ ಹಾಕಿದಾರೆ, ಆ ಕಡೆ ನೋಡ್ರೆ ಸರಿಯಾದ ಗುಂಡಿ ಅನ್ಕೊಳ್ಳಿ. ಎಲ್ಲಿ ನೋಡಿದ್ರು ದರಿದ್ರದ ಹವೇ ಗುಂಡಿಗಳು. ಬೆಳಿಗ್ಗೆ ಎಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ನೋ ವ್ಲಾಗ್ ಅಲ್ಲಿಗೆ ಎಂಡ್ ಆಗ್ತಿದೆ. ಡಿಫ್ರೆನ್ಸ್ ಅಂತೂ ಜಾಸ್ತಿ ಇಲ್ಲ ಬಿಡಿ.